ನಮಸ್ತೆ ಸ್ನೇಹಿತರೆ, vasthava.comನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಜಯಶೇಖರ್ ಮಡಪ್ಪಾಡಿ. ಇವತ್ತು ಒಬ್ಬ ವಿಶೇಷ ಅತಿಥಿಯೊಂದಿಗೆ ನಾವು ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ಸುಮಾರು 18 ವರ್ಷಗಳಿಂದ ಸತತವಾಗಿ ರಾಷ್ಟ್ರೀಯ ಹೆದ್ದಾರಿ ಉಳಿಸಿ ಅನ್ನುವ ಹೆಸರಿನಲ್ಲಿ ಒಂದು ಸಂಘಟನೆಯನ್ನು ಕಟ್ಟಿಕೊಂಡು ರಾಷ್ಟ್ರೀಯ ಹೆದ್ದಾರಿಯಿಂದ ಆಗುತ್ತಿರುವಂತಹ ಸಾಧಕ ಬಾಧಕಗಳ ಬಗ್ಗೆ ವಿಸ್ತೃತವಾದಂತಹ ಅಧ್ಯಯನ ನಡೆಸಿ ಹೋರಾಟಗಳನ್ನು ರೂಪಿಸಿ ಜಿಲ್ಲೆ ಮಾತ್ರವಲ್ಲದೆ ಹೊರ ಜಿಲ್ಲೆಗಳಲ್ಲೂ ತನ್ನ ಸಂಘಟನೆಯ ಪ್ರಾಬಲ್ಯದಿಂದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವತ್ತ ದಿಟ್ಟ ಹೆಜ್ಜೆ ಇಟ್ಟಂತಹ ಒಬ್ಬ ಅಪರೂಪದ ವ್ಯಕ್ತಿ ಶ್ರೀಯುತ Govindaraj Hegde ಅವರ ಜೊತೆಗೆ ಇವತ್ತು ನಾವು ಮಾತುಕತೆ ಮಾಡ್ತಾ ಇದ್ದೇವೆ. ಕೆಲವೇ ದಿನಗಳ ಹಿಂದೆ ಪತ್ರಿಕಾಗೋಷ್ಠಿ ಕರೆದು Brahmavara ದ ಸುತ್ತಮುತ್ತಲಿನ ರಾಷ್ಟ್ರೀಯ ಹೆದ್ದಾರಿಯ ಇಕ್ಕೆಲೆಗಳಲ್ಲಿ ಸರ್ವಿಸ್ ರಸ್ತೆ ಹಾಗೂ Flyover ಗಳ ಬೇಡಿಕೆಯನ್ನಿಟ್ಟು ಹೋರಾಟವನ್ನು ರೂಪಿಸಿದ್ದಾರೆ. ಒಂದು ತಿಂಗಳ ಗಡುವನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಸಂಬಂಧಪಟ್ಟವರು ಇದಕ್ಕೆ ಪ್ರತಿಕ್ರಿಯೆ ಕೊಡದೇ ಇದ್ದರೆ ಸೆಪ್ಟೆಂಬರ್ 4ರಂದು ಪ್ರತಿಭಟನೆ ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಹುಶಃ ಈ ಚರ್ಚೆ ಬಹಳಷ್ಟು ಪ್ರಾಮುಖ್ಯತೆ ಪಡೀತದೆ ಅಂತ ನನ್ನ ಭಾವನೆ. ನಮ್ಮ ಜೊತೆಗೆ Govindaraj Hegde ಅವರು ಇದ್ದಾರೆ. ನಮಸ್ತೆ Govindaraj Hegde ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸುಮಾರು 18 ವರ್ಷಗಳಿಂದ ತಾವು ಹೋರಾಟಗಳನ್ನು ರೂಪಿಸಿಕೊಂಡು ಬಂದಿದ್ದೀರಿ. ನಿತ್ಯ ಪ್ರಯಾಣಿಕರಿಗೆ ಮತ್ತು ರಾಷ್ಟ್ರೀಯ ಹೆದ್ದಾರಿಯನ್ನು ಬಳಸುವಂಥವರಿಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ನೀವು ಯೋಜನೆಗಳನ್ನು ಹಾಕಬೇಕು ಅನ್ನೋ ಉದ್ದೇಶದಿಂದ ಈ ಹೋರಾಟ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ದೀನಿ.
ಅದು ಆ್ಯಕ್ಚುಲಿ ಈ ಹೋರಾಟ ಸಮಿತಿ ಪ್ರಾರಂಭವಾದದ್ದು 2005ರಲ್ಲಿ.
ಓಕೆ.
ಆವಾಗ ಈ ಮ್ಯಾಂಗನೀಸ್ ಲಾರಿಗಳ ಹಾವಳಿ ಬಹಳ ಇತ್ತು. ಹೆವಿ ಲೋಡೆಡ್ ಲಾರಿಗಳು ಇಲ್ಲಿ ಹೋಗ್ತಾ ಇದ್ವು. ಆವಾಗ ಒಂದು ದೊಡ್ಡ ಹೋರಾಟವನ್ನು ನಾವು ಇಲ್ಲಿ ಆಯೋಜಿಸಿದ್ದೆವು. ಸಾಧಾರಣ ಒಂದು 2800ಕ್ಕೂ ಮಿಕ್ಕಿದ ಲಾರಿಗಳನ್ನು Brahmavara ದಲ್ಲಿ ಹೆವಿ ಲೋಡೆಡ್ ಲಾರಿಗಳನ್ನು ಹಿಡಿದಾಕಿದ್ದೆವು. 2 ದಿನಗಳ ಕಾಲ ಬಿಡಲಿಲ್ಲ.
ಹ್ಞೂ
ಮತ್ತು ರಸ್ತೆಯಲ್ಲಿ ಅಲ್ಲಿ ಇಲ್ಲಿ ಅಂತ ಸಾಧಾರಣ ಒಂದು 3000 ಲಾರಿಗಳು ಬ್ಲಾಕ್ ಆಗಿತ್ತು. ಆವಾಗ ಸೇತುವೆ ಮತ್ತು ಹೆದ್ದಾರಿ ಉಳಿಸಿ ಎನ್ನುವ ಹೆಸರಿನಲ್ಲಿ ಈ ಸಂಸ್ಥೆಯನ್ನು ಪ್ರಾರಂಭಿಸಿದ್ವು. ಅಂದರೆ 20 ವರ್ಷ ಆಯಿತು ನಾವು ಈ ಹೆದ್ದಾರಿ ಹೋರಾಟ ಸ್ಟಾರ್ಟ್.
ಹ್ಞೂ ಹ್ಞೂ Okay okay okay.
So ಅದರ ನಂತರ ಆವಾಗ ಹೆಗ್ಡೆಯವರು, ಜಯಪ್ರಕಾಶ್ ಹೆಗ್ಡೆಯವರು MLA ಇದ್ದರು, ಮತ್ತು ಉಮಾಶಂಕರ್ ಇಲ್ಲಿ DC ಇದ್ದರು Udupi ಯಲ್ಲಿ.
ಹ್ಞೂ ಹ್ಞೂ
ಸೊ ಆ ಲಾರಿ ಸಂಘದವರ ಜೊತೆ ಒಂದು ಮೀಟಿಂಗ್ ಮಾಡಿ heavy loaded vehicles are not allowed ಅಂತೇಳಿ ಶಿರೂರಿನಲ್ಲಿ ಅದಕ್ಕೊಂದು ಇದು ಮಾಡಿದರು, ಏನು ಚೆಕ್ ಪೋಸ್ಟ್ ಮಾಡಿ ವೇಯಿಂಗ್ ಇದನ್ನು ಹಾಕಿದ್ರಲ್ಲಿ.
ಓಕೆ. ಹ್ಞೂ ಹ್ಞೂ
ಸೊ 32 ಟನ್ಸ್ಗಿಂತ ಜಾಸ್ತಿ ಇದ್ದದನ್ನು ಅನ್ಲೋಡ್ ಮಾಡ್ತಾಯಿದ್ರು, ನಂತರ ಉಳಿದದನ್ನು ಬಿಡ್ತಾಯಿದ್ರು.
ಓಕೆ.
2007ರಲ್ಲಿ ಎಂತ ಮಾಡೋದು, ಈ ರೋಡುಗಳು ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಒಂದು ಸಂಘಟನೆ ಪ್ರಾರಂಭ ಮಾಡ್ತು.
ಹ್ಞೂ
ಇದೇ ರಾಷ್ಟ್ರೀಯ ಹೆದ್ದಾರಿ 17 ಉಳಿಸಿ ಅಂತ.
ಓಕೆ.
ಆವಾಗ 17 ಆಗಿತ್ತು.
ಹ್ಞೂ ಹ್ಞೂ
ಸೊ ಅದನ್ನು ಸ್ಟಾರ್ಟ್ ಮಾಡ್ತು. ಇದಕ್ಕೋಸ್ಕರ ನಾನು ಪಡುಬಿದ್ರಿಯಿಂದ ಶಿರೂರಿನವರೆಗೆ ತಿರುಗಾಡಿದ್ದೆ.
ಹ್ಞೂ
ತಿರುಗಾಡಿ ಹಲವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡೆ ನಾನು.
ಸೊ ನಾವೊಂದು ನೋಟಿಸನ್ನು ನೀಡಿ ನಮಗೆ ಹೆದ್ದಾರಿ ದುರಸ್ತಿ ಮತ್ತು ಅಗಲೀಕರಣಕ್ಕೆ ಒತ್ತಾಯಿಸಿ 2007ರಲ್ಲಿ ಒಂದು ಬಹಳ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತೀವಿ.
ಹ್ಮ್ ಹ್ಮ್
ಅದು ಆವಾಗ ಪೊನ್ನುರಾಜ್ ಸಾಹೇಬರು DC ಇದ್ದರು, ಲಾಬುರಾಮ್ SP charge ಇದ್ದರು.
ಓಕೆ ಹಾಂ
ಬಟ್ ಅದು ಅಭೂತಪೂರ್ವ ಒಂದು ಹೋರಾಟ. ಅದು ಸಾಧಾರಣ ನ್ಯಾಷನಲ್ ರೆಕಾರ್ಡ್ ಅಂತ ನಾವು ಹೇಳ್ಬೋದು.
ಓಕೆ
ಬೆಳಿಗ್ಗೆ 6ರಿಂದ ಸಂಜೆ 6ರ ತನಕ ಬಂದ್.
ಹ್ಮ್
ಸೊ ಎಲ್ಲರೂ ಸಪೋರ್ಟ್ ಮಾಡಿದ್ರಲ್ಲ, ಅದೊಂದು ಅಂಥ ಸಪೋರ್ಟ್ ಇನ್ನೆಲ್ಲ ಸಿಕ್ಕಲಿಕ್ಕಿಲ್ಲ.
ಕರೆಕ್ಟ್.
ಈ ಜಿಲ್ಲೆಯ ಹಲವಾರು ಸಂಘ ಸಂಸ್ಥೆಯವರನ್ನು ನಾನು ಈ ಸಂದರ್ಭದಲ್ಲಿ ನೆನೆಯಲೇಬೇಕಾಗಿದೆ.
ಹ್ಮ್
ಬಹಳ ಒಳ್ಳೆ ಸಪೋರ್ಟ್ ಕೊಟ್ಟಿದ್ರು. ಅದರ ನಂತರ 5 ಗಂಟೆಗೆ 4 ಗಂಟೆಗೆ ನನಗೆ DC ಅವರಿಂದ ಫೋನ್ ಬಂತು, ಒತ್ತಡ ತಡೀಲಿಕ್ಕೆ ಆಗೋದಿಲ್ಲ ಅಂತ. ಮತ್ತು 5 ಗಂಟೆಗೆ ಹೋಗಿ ನಾವು ಅದನ್ನು 1 ಅವರ್ ಬಿಫೋರ್ ವಿಡ್ರಾ ಮಾಡ್ತು.
ಹ್ಮ್ ಹ್ಮ್ ಹ್ಮ್
ನಂತರ ನೆಕ್ಸ್ಟ್ ಡೇ ಓಕೆ ಸ್ವಾಮಿ ಅಂತ ಅವಾಗ ಹೈವೇಸ್ ಚೀಫ್ ಇಂಜಿನಿಯರ್ ಇದ್ದರು, ಅವರು ಬಂದರು. ಅವರಿಗೆ ಹೊಂಡಗುಂಡಿ ಎಲ್ಲ ವ್ಯವಸ್ಥೆಗಳನ್ನೆಲ್ಲ ತೋರಿಸ್ತು.
ಹ್ಮ್
ಅದಕ್ಕೆಷ್ಟು 1 ಕೋಟಿ 2 ಕೋಟಿ ಎಷ್ಟು ಗ್ರ್ಯಾಂಟ್ ಕೊಟ್ಟರು ಆವಾಗ.
ಹ್ಮ್ ಹ್ಮ್
ಸೊ ಅದು ಹೊಂಡಗುಂಡಿಗಳನ್ನು ಎಲ್ಲ ಪ್ಯಾಚಪ್ ಮಾಡಿ ಬಿಟ್ಟರು. ಸೊ ಅದರ ನಂತರವೂ ಇವರು ಏನೂ ಮಾಡಲಿಲ್ಲ. ಅದನ್ನು ನೋಡಿಕೊಂಡು 2010ರಲ್ಲಿ ಪುನಃ ಇನ್ನೊಮ್ಮೆ ದೊಡ್ಡ ಹೋರಾಟವನ್ನು ಮಾಡ್ತು.
ಹ್ಮ್
ಆವಾಗ ನಾನು ಉತ್ತರ ಕನ್ನಡ, Udupi ಮತ್ತು ಮಂಗಳೂರು 3 ಜಿಲ್ಲೆಯನ್ನು ತಗೊಂಡೆ.
ಓಕೆ.
ಬಟ್ ಮಂಗಳೂರಿನಿಂದ ಆಚೆ ಹೋಗಲಿಲ್ಲ, ಬಂಟ್ವಾಳ ತನಕ ಸಂಪರ್ಕ ಮಾಡಿದ್ವಿ.
ಹ್ಮ್ ಹ್ಮ್
ಮತ್ತು ಈ ಕಡೆ ಕುಮಟಾ ದಾಟಿ ಮುಂದಕ್ಕೆ ಹೋಗಲಿಲ್ಲ. ಬಟ್ ಕುಮಟಾದಿಂದ ಬಂಟ್ವಾಳ ತನಕ ಒಂದು ಒಳ್ಳೆಯ ಬೆಂಬಲ ಸಿಕ್ತು ನನಗೆ.
ಹ್ಮ್
ಆವಾಗ ಇನ್ನೊಂದು ಸಹಾಯ ಆಯಿತು ಏನಂತ ಹೇಳಿದರೆ, ನಾನು ವೈನ್ ಮರ್ಚೆಂಟ್ಸಿನ ರಾಜ್ಯ ಕಾರ್ಯದರ್ಶಿ ಆಗಿರುವುದರಿಂದ ನಮ್ಮ ಆ ಲಿಂಕಿನಲ್ಲೂ ಸ್ವಲ್ಪ ಸಪೋರ್ಟ್ಗಳು ನಮಗೆ ಸಿಕ್ತು.
ಹ್ಮ್ ಓಕೆ.
ಬಟ್ ಅದರಲ್ಲಿ ಎಲ್ಲರೂ ಮಧ್ಯಾಹ್ನ 2 ಜಿಲ್ಲೆಯವರು ಮಧ್ಯಾಹ್ನ 1 ಗಂಟೆ ತನಕ ಅವರಿಗೆ ತಡ್ಕೊಳ್ಳಿಕ್ಕೆ ಆಯಿತು. ಒತ್ತಡ ಮಾಡಿದರು, 6ರಿಂದ 1ರವರೆಗೆ ಮಾಡಿದರು.
ಪ್ರೊಟೆಸ್ಟ್ ಮಾಡಿದರು. ಹ್ಮ್ ಹ್ಮ್
ಅದ್ರ ಮೇಲೆ ಆಗಲಿಲ್ಲ ಪಾಪ ಅವರು. ಬಟ್ ನಾವು Udupi ಯವರಂತೂ ಸಂಜೆ 5 ಗಂಟೆವರೆಗೆ ಬಿಡಲೇ ಇಲ್ಲ, ಬಿಡಲೇ ಇಲ್ಲ.
ಹಾಂ.
ಅದರ ನಂತರ ಟೆಂಡರ್ ಆಯಿತು. ಟೆಂಡರ್ ಆಗಿ 6 ಪಥದ ರಸ್ತೆಗೆ ಲ್ಯಾಂಡನ್ನು ಎಕ್ವೈರ್ ಮಾಡಿದರು.
ಆ್ಯಕ್ಚುಲಿ ಇದು 6 lane approved.
Land is acquired for 6 lane.
Okay.
ಈಗ ಮಾಡಿದ್ದು
ಹ್ಮ್ ಹ್ಮ್ ಹ್ಮ್
4 ಪಥ. ಈಗ 6 ಲೇನ್ ಮಾಡಿದರೆ ಈಗ ಕೆಲವೊಂದು ನಿಮ್ಮ ಇದುಗಳೆಲ್ಲ ಹೊರಟೋಗ್ತದೆ. ಮತ್ತು ಇದು ನಾವು it is eligible for 6 lane.
Okay.
Traffic census ಲೆಕ್ಕ ಹಾಕಿದರೆ 12,000 PC units ದಾಟಿ ಮುಂದಕ್ಕೆ ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಯಾವಾಗ 12,000 PC units ದಾಟಿಸ್ತೋ ನೀವು 6 ಲೇನ್ ಮಾಡಲೇಬೇಕು, ಅಪ್ಗ್ರೇಡ್ ಮಾಡಲೇಬೇಕು ಹೈವೇಯನ್ನು.
Correct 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 correct. But ಇಲ್ಲಿ ಆಗ್ತಾ ಅದಾಗಿಲ್ಲ, ಇದೇ ಆಗಿಲ್ಲ, ನಾ 4 ಲೈನ್ ಸರಿಯಾಗಿ ಆಗಿಲ್ಲ.
4 ಲೇನ್ ಆಗಿದೆ, ಬಟ್ ಅದು ಇದಿದೆಯಲ್ಲ ನಿಮ್ಮ ಸರಿ ಇಲ್ಲ.
ಹ್ಮ್ ಸರ್ವಿಸ್ ರೋಡ್
ಯಾಕಂದರೆ ನಮ್ಮಲ್ಲಿ ಸರ್ವಿಸ್ ರೋಡ್ಗಳಂತಲ್ಲ ನಾನು ಹೇಳೋದು, ಡಿಸೈನ್ ಸರಿ ಮಾಡಲಿಲ್ಲ.
ಹ್ಮ್ ಹ್ಮ್
ಕಾರಣ ಏನಂತ ಹೇಳಿದರೆ ನಮ್ಮದು ಬೇರೆ ಜಿಲ್ಲೆಯ ಹೈವೇಗಳಂತ ಆಗುವುದಿಲ್ಲ. ಈಗ ನಾನು ಬ್ಯಾಂಗ್ಳೂರಿಗೆ ಹೋಗುವಾಗ ಶಿರಾಡಿ ಮೇಲೂ ಹೋಗ್ತೀನಿ,
ಹ್ಮ್
ಹೀಗೆ ನಾನು ಚಿತ್ರದುರ್ಗ ಆಗಿಯೂ ಹೋಗ್ತೀನಿ. ಅಲ್ಲೆಲ್ಲ ಹೈವೇಗಳು ಹೇಗಿವೆ ಅಂತ ಹೇಳಿದರೆ, ಒಂದು ಹಳ್ಳಿ ಆದ ನಂತರ ಎಷ್ಟೋ ಕಿಲೋಮೀಟರ್ ಮುಂದಕ್ಕೆ ಹೋದ ಮೇಲೆ ಇನ್ನೊಂದು ಹಳ್ಳಿ, ಅಥವಾ ರೋಡ್ ಸೈಡ್ನಲ್ಲಿ ಏನು ನೀವು ಅಂಥ ದೊಡ್ಡ ಉದ್ದಿಮೆ ಅಥವಾ ಇದನ್ನೆಲ್ಲ ತುಂಬ ನೀವು ಕಾಣುವುದಿಲ್ಲ.
ಸೆಪ್ರೇಟ್ ಆಗಿ. ಹ್ಮ್ ಹ್ಮ್ ಬಟ್ ಇದು ಇಲ್ಲಿ ಊರೊಳಗೆ ಹೋದಾಗೆ.
ಇದು ಸಿಟಿ ಒಳಗಡೆ ಬಂತಿದು. ನಮ್ಮ ಹೈವೇಯಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಹೈವೇ ಪಕ್ಕದಲ್ಲಿ ಶಾಲೆ ಇದೆ, ಕಾಲೇಜಸ್ ಇದೆ, ದೇವಸ್ಥಾನ ಇದೆ, ಚರ್ಚ್ಗಳಿವೆ, ಮಸೀದಿಗಳಿವೆ, ಹಾಗೆ ಹಾಸ್ಪಿಟಲ್ಸ್ಗಳಿವೆ, ಎಲ್ಲ ಹೈವೇ ಬದಿನಲ್ಲಿ ಜಮಾ ಆಗಿದೆ ಅದು.
ಹ್ಮ್ ಹೌದು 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 ಕರೆಕ್ಟ್ ಕರೆಕ್ಟ್
ಅದರ ಮೇಲೆ ಡಿಸ್ಟ್ರಿಕ್ಟ್ ಮೇಜರ್ ರೋಡ್ಸ್ ಮತ್ತು ಇದು ಸ್ಟೇಟ್ ಹೈವೇಗಳು ಜಾಯಿನ್ ಆಗ್ತವೆ.
ಹೌದು
ಸೊ ರೋಡ್ಗಳು ಅಪ್ಗ್ರೇಡ್ ಆಗ್ತಾನೆ ಇರ್ತವೆ.
ಕರೆಕ್ಟ್.
ಸೊ ಅದಕ್ಕೋಸ್ಕರ ನಾವು 15ರಲ್ಲಿ ಒಂದು 16ರಲ್ಲಿ ನಿತಿನ್ ಗಡ್ಕರಿ ಸಾಹೇಬರಿಗೆ ಒಂದು ಲೆಟರ್ ಕೂಡ ಬರೆದಿದ್ದೇವೆ ನಾವು.
ಹ್ಮ್ ಹ್ಮ್. ಏನಂತ ಸರ್?
ಅಲ್ಲ, ಅಂದರೆ ನೀವು ಇದರ ಡಿಸೈನ್ಸೇ ಸರಿ ಇಲ್ಲ, ಇದ್ರ ಬಗ್ಗೆ ಚಿಂತೆ ಮಾಡಿ.
ಹ್ಮ್ ಹ್ಮ್
ಡಿಸೈನ್ ಸರಿ ಇಲ್ಲ ಅಂತ ಹೇಳಿದ್ರೆ ನೀವು ಆಲೋಚನೆ ಮಾಡಿ. ಬಸ್ರೂರು ಮೂರು ಕೈಯಲ್ಲಿ ಒಂದು ಓವರ್ ಪಾಸ್,
ಹೌದು
ಮತ್ತೆ ಪುನಃ ಹೋರಾಟ ಮಾಡಿ ಕುಂದಾಪುರದಲ್ಲಿ ಒಂದು Flyover,
ಹೌದು
ಇಲ್ಲಿ Udupi ಜಂಕ್ಷನ್ನಲ್ಲಿ ಯಾವುದು ಕರಾವಳಿ ಜಂಕ್ಷನ್ನಲ್ಲಿ ಒಂದು ಓವರ್ ಪಾಸ್, ಮತ್ತೆ ಹೋರಾಟ ಮಾಡಿ ಪುನಃ ಇನ್ನೊಂದು ಓವರ್ ಪಾಸ್,
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಆಯಿತಾ. Brahmavara ದಲ್ಲಿ ಒಂದು ಕೌ ಪಾಸ್.
ಹ್ಮ್
ಇದರದ ಅರ್ಥವೇ ಆಗ್ತಾ ಇಲ್ಲ. ಇವರು ಜನಪ್ರತಿನಿಧಿಗಳೊಂದಿಗೆ ಅಥವಾ ಸಂಘಟನೆಗಳೊಂದಿಗೆ ಈ ಡಿಸೈನನ್ನು ಮಾಡುವಾಗ ಇವರು ಚರ್ಚಿಸಿದಾರ ಇಲ್ವೋ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ.
ಕರೆಕ್ಟ್. ಆ್ಯಕ್ಚುಲಿ ರೆಪ್ರೆಸೆಂಟೇಟಿವ್ ಮೆಂಬರ್ಸ್ಗಳಿಗೆ ಕೂಡ ಇದ್ರ ಬಗ್ಗೆ ನಾಲೆಜ್ ಇಲ್ಲ ಅಂತ ಅನ್ಸುತ್ತೆ.
ಈಗ ನಾನು ನಿಮ್ಗೆ ಒಂದು ಹೇಳ್ತೇನೆ ಕೇಳಿ, ಈ ಹೈವೇನ ಫೋರ್ ವೇ ಮಾಡಬೇಕಂತವ್ರು ನಾನು ಎದೆ ತಟ್ಟಿ ಹೇಳ್ತೀನಿ, ಹೋರಾಟ ಮಾಡಿದ್ದು ನಮ್ಮ ಸಂಸ್ಥೆ.
ಕರೆಕ್ಟ್.
ಅದರಲ್ಲಿ ಏನು ಮುಲಾಜೆ ಎಲ್ಲ ರೆಕಾರ್ಡ್ಸ್ ಇದೆ ನನ್ನ ಹತ್ರ ಬೇಕಾದಷ್ಟು.
ಹ್ಮ್ ಹ್ಮ್
ನಾನು ಶಿರಾಡಿಗೂ ಹೋದವನೇ, ಶಿರಾಡಿ ಹೋರಾಟ ಸಮಿತಿಯ ಗೌರವಾಧ್ಯಕ್ಷ ನಾನು.
ಹ್ಮ್
ಅಲ್ಲಿ ಎರಡೆರಡು ಬಾರಿ ಪ್ರತಿಭಟನೆ ಮಾಡಿದ್ದೇವೆ.
ಓಕೆ. ಹ್ಮ್ ಹ್ಮ್
ನಮ್ಮ ಸುಬ್ರಹ್ಮಣ್ಯ ಮಠದ ಸ್ವಾಮಿಗಳು ಬಂದಿದ್ರು ಅಲ್ಲಿಗೆ, ಅವರೆಲ್ಲ ಇದರಲ್ಲಿ ಮಾಡಿದ್ದೀವಿ ನಾವು, ರಸ್ತೆಯಲ್ಲಿ ಅನ್ನ ಬೇಯಿಸಿ ಊಟ ಮಾಡಿದ್ದೀವಿ.
ಹ್ಮ್ ಹ್ಮ್
ಸೊ ಆದರೆ ಡಿಸೈನ್ ಮಾಡುವಾಗ ಕೊನೆಯ ಪಕ್ಷ ಇಂಜಿನಿಯರ್ಸ್ ಹತ್ರ ಅದೇ ಬೇಡ ಸ್ವಾಮಿ, ನಮ್ಮ ಜಿಲ್ಲೆಯಲ್ಲಿ ಜನಪ್ರತಿನಿಧಿಗಳನ್ನು ಇವರು ಕೇಳೋದಿಲ್ಲ, ಬೇಕಾದಷ್ಟು ಜನ ಆರ್ಕಿಟೆಕ್ಚರ್ ಮಾಡಿದವರಿದ್ದಾರೆ, ಇಂಜಿನಿಯರ್ಸ್ಗಳಿದ್ದಾರೆ.
ಕರೆಕ್ಟ್.
ಅಟ್ಲೀಸ್ಟ್ ಒಂದು ಸ್ವಲ್ಪ ಜನರ ಹತ್ರ ಯಾರು ಆ ಬಗ್ಗೆ ಒಂದು ಕೇಳಿ.
ಡಿಸ್ಕಷನ್ ಮಾಡಿದ್ರೆ ಸಾಕಿಲ್ಲ.
ಖಾಲಿ ಇವರೇ ಹೈವೇ ಇಂಜಿನಿಯರ್ಸು ಇವರೇ ಕುತ್ಕೊಂಡು ಮಾಡಿದರೆ ಸಾಕಾಗ್ತದಾ?
ಹೌದು ಹೌದು. ಅಟ್ಲೀಸ್ಟ್ ಅಲ್ಲ, ನಾನು ಕೇಳೋದು ಈಗ ನಾನು 4 ಲೈನ್ ಹೈವೇ ಈಗ ಆದಮೇಲೂ ಕೂಡ ಆ ಒಂದು ಸರ್ವಿಸ್ ರೋಡ್ ಮಾಡಬೇಕು ಅಂತ ಹೇಳೋದು ನಿಯಮ.
ಮಾಡಲೇಬೇಕು.
ಈಗ ನಿಮ್ಗೆ ಅದಕ್ಕೆ ಇಂಜಿನಿಯರ್ಸ್ ಬೇಕಾಗಿಲ್ಲ.
ಅಲ್ಲ, ಈಗ ಏನಾಗಿದೆ, ಇವರ ಈ ಡಿಸೈನ್ನಿಂದ ಹೈವೇ ಉದ್ದಕ್ಕೂ ಸರ್ವಿಸ್ ರೋಡ್ ಬೇಕೀಗ.
ಹಾಂ
ಈ 90.8 ಕಿಲೋಮೀಟ್ರಲ್ಲೂ ಸರ್ವಿಸ್ ರೋಡ್ ಬೇಕಾಗ್ತದೆ.
ಹೌದು ಕರೆಕ್ಟ್. ಹ್ಮ್ ಹ್ಮ್
ಜನಗಳಿಗೆ ಉಪಯೋಗ ಇಲ್ಲದ ಡಿಸೈನ್ ಯಾವುದಕ್ಕೆ?
ಹೌದು.
ನೀವು ಅದನ್ನು ಹೇಳಿ ನನಗೆ.
ವೀಕ್ಷಕರೇ, ಕಾರ್ಯಕ್ರಮ ಮುಂದುವರಿತದೆ ಒಂದು ಪುಟ್ಟ ವಿರಾಮದ ಬಳಿಕ.
ಕುಂದಾಪುರದಲ್ಲೊಂದು ಹೊಸ ಶೈಕ್ಷಣಿಕ ಕ್ರಾಂತಿ, ನಿಮ್ಮ ನಿರೀಕ್ಷೆಯ ಹೊಸ ಪದವಿ ಪೂರ್ವ ಕಾಲೇಜು ಆರಂಭ. ಉಪನ್ಯಾಸಕರಾಗಿ, ಪ್ರಾಂಶುಪಾಲರಾಗಿ, ಸಂಸ್ಥೆಯ ನೇತಾರರಾಗಿ 30 ವರ್ಷಗಳ ಸುದೀರ್ಘ ಅನುಭವ ಹೊಂದಿರುವ, ಭೌತಶಾಸ್ತ್ರ ವಿಷಯದಲ್ಲಿ PhD ಪದವಿಯನ್ನು ಗಳಿಸಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಶೈಕ್ಷಣಿಕ ಸಮ್ಮೇಳನಗಳಲ್ಲಿ ವಿಚಾರ ಮಂಡನೆ ಮಾಡಿರುವ ಡಾಕ್ಟರ್ ರಮೇಶ್ ಶೆಟ್ಟಿ, CA CS ವಿಷಯದಲ್ಲಿ ರಾಷ್ಟ್ರೀಯ ಮಟ್ಟದ ರ್ಯಾಂಕ್ಗಳನ್ನು ಪಡೆದಿರುವ ಕುಂದಾಪುರದ ಶಿಕ್ಷಪ್ರಭಾ ಸಂಸ್ಥೆಯನ್ನು ಮುನ್ನಡೆಸುತ್ತಿರುವ ಪ್ರತಾಪ್ ಚಂದ್ರ ಶೆಟ್ಟಿ ಮತ್ತು ಭರತ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಸುಜ್ಞಾನ ಪದವಿ ಪೂರ್ವ ಕಾಲೇಜು ಕುಂದಾಪುರ ಕೋಟೇಶ್ವರದ ಯಡಾಡಿ ಮತ್ಯಾಡಿಯಲ್ಲಿ ಶುಭಾರಂಭಗೊಂಡಿದೆ. ಈಗಾಗಲೇ ಕರಾವಳಿಯಲ್ಲಿ ಪ್ರಸಿದ್ಧಿ ಪಡೆದಿರುವ, ಪ್ರತಿ ವರ್ಷ SSLCಯಲ್ಲಿ ಅತ್ಯುತ್ತಮ ಫಲಿತಾಂಶ ದಾಖಲಿಸುತ್ತಿರುವ, ಕಳೆದ ವರ್ಷ 23-24ನೇ ಸಾಲಿನಲ್ಲಿ ಅತ್ಯಧಿಕ ಅಂಕ ಗಳಿಕೆಯಲ್ಲಿ ರಾಜ್ಯಕ್ಕೆ 5ನೇ ರ್ಯಾಂಕ್ ಮತ್ತು ಕುಂದಾಪುರ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿರುವ ವಿದ್ಯಾರಣ್ಯ ಆಂಗ್ಲ ಮಾಧ್ಯಮ ಶಾಲೆಯನ್ನು ಕೂಡ ಡಾಕ್ಟರ್ ರಮೇಶ್ ಶೆಟ್ಟಿ ನೇತೃತ್ವದ ಇದೇ ತಂಡ ಮುನ್ನಡೆಸ್ತಾ ಇದೆ. ಶಾಲೆಯಲ್ಲಿ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು ಹೆಚ್ಚು ಕ್ರಿಯಾಶೀಲತೆಯಿಂದ ನಡೀತಾ ಇದ್ದು, ಪಠ್ಯೇತರ ವಿಭಾಗದಲ್ಲಿ ಕರಾಟೆ, ಡ್ರಾಯಿಂಗ್, ಚೆಸ್, ಕೀಬೋರ್ಡ್, ಸಂಗೀತ, ತಬಲಾ, ಯೋಗ, ಯಕ್ಷಗಾನ, ಚೆಂಡೆ ಹೀಗೆ ಹಲವಾರು ಚಟುವಟಿಕೆಗಳು ನುರಿತ ತರಬೇತುದಾರರಿಂದ ಕಲಿಸಲಾಗುತ್ತಿದೆ. CET, neat, JEE ವಿಭಾಗದಲ್ಲಿ ಅತ್ಯಧಿಕ ರ್ಯಾಂಕ್ ಸಾಧಿಸಿದ ಅನುಭವಿ ಬೋಧಕ ವೃಂದದಿಂದ ತರಗತಿ ಮತ್ತು ತರಬೇತಿ ನಡೆಯಲಿದೆ. ಸ್ವಂತ ಸ್ಥಳದಲ್ಲಿ ಸುಸಜ್ಜಿತ ಕಟ್ಟಡ, ಗುಣಮಟ್ಟದ ಫಲಿತಾಂಶ ಆಧಾರಿತ ಬೋಧನೆ, ಸುವ್ಯವಸ್ಥಿತ ಹಾಸ್ಟೆಲ್ ಸೌಲಭ್ಯ, ಕೈಗೆಟುಕುವ ದರದ ಕಾಲೇಜು ಶುಲ್ಕ. ನಿಮ್ಮ ಸುಂದರ ಭವಿಷ್ಯಕ್ಕಾಗಿ, ನಿಮ್ಮ ಇಂಜಿನಿಯರಿಂಗ್, ವೈದ್ಯಕೀಯ, ವಾಣಿಜ್ಯ ಕ್ಷೇತ್ರದ ಕನಸುಗಳ ಸಾಕಾರಕ್ಕಾಗಿ, ಗುಣಮಟ್ಟದ ಮೌಲ್ಯಯುತ ಕಲಿಕೆಗಾಗಿ ನಿಮ್ಮ ಆಯ್ಕೆ ಸುಜ್ಞಾನ ಪದವಿ ಪೂರ್ವ ಕಾಲೇಜು. SSLC ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣದ ಅವಕಾಶ ಇದೆ. ಕಲಿಕೆಗೆ ಸ್ಫೂರ್ತಿಯಾಗುವ ನೈಸರ್ಗಿಕ ಶ್ರೀಮಂತಿಕೆಯಿಂದ ಕೂಡಿದ ಹಸಿರು ಪರಿಸರವೂ ಇದೆ.
ಎಸ್ ವೀಕ್ಷಕರೇ, ವಿರಾಮದ ಬಳಿಕ ಮತ್ತೆ ನಮ್ಮ ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆಕ್ಚುಲಿ ಈಗ ಕುಂದಾಪುರದಲ್ಲೂ ಕೂಡ ನೀವು 2 ಪಿಲ್ಲರ್ಸ್ Flyover ಮಾತ್ರ, ಆ ಕಡೆ ಈ ಕಡೆ ಎಂಬ್ಯಾಕ್ಮೆಂಟ್, ಸೇಮ್ ಎಂಬ್ಯಾಕ್ಮೆಂಟ್ ತರ.
ಎಂಬ್ಯಾಕ್ಮೆಂಟೇ ಅದು,
ಸೊ ಕಂಪ್ಲೀಟ್ಲಿ ಡಿವೈಡ್ ಮಾಡಿದೆ ಕುಂದಾಪುರ ಸಿಟಿನ.
7 ಪಿಲ್ಲರ್ ಅಲ್ಲ ಅದು
7 ಪಿಲ್ಲರ್ ಅಲ್ಲ, ಓನ್ಲಿ ಮದ್ದು ಎಂಟ್ರಿ ಎಕ್ಸಿಟ್ ಅಷ್ಟೇ ಕೊಟ್ಟಿದ್ದಾರೆ.
ಅಷ್ಟೇ, ಅದು ನಥಿಂಗ್ ಬಟ್ ಎಂಬ್ಯಾಕ್ಮೆಂಟ್ ಅದು.
ಹಾ, ಈಗ ಇದರಿಂದ ನಿಮಗೆ Brahmavara ದಲ್ಲೂ ಹಾಗೆ, Brahmavara ದಲ್ಲಿ ಆಕ್ಸಿಡೆಂಟ್ ಝೋನ್ ಅಂತ ಡಿಕ್ಲೇರ್ ಆಗೋ ತರ ಆಗ್ಬಿಟ್ಟಿದೆ.
ಈಗ ನಾನು ಇನ್ನೊಂದು ಕೇಳೋದು ನಿಮಗೆ, ಕಲ್ಲಡ್ಕ ಅದು ಕೂಡ ಒಂದು Brahmavara ದ ಹಾಗೆ ಒಂದು ಬೆಳೆಯುತ್ತಿರುವಂಥ ಸಿಟಿ. ಭಾಳ ಕಲ್ಲಡ್ಕಕ್ಕೆ ಸಾಧ್ಯವಾದರೆ ಇಲ್ಲಿ Brahmavara ಕ್ಕೆ ಯಾಕೆ ಸಾಧ್ಯವಾಗುವುದಿಲ್ಲ?
ರೈಟ್.
Brahmavara ದಲ್ಲಿ ನೀವು ನೋಡಿ, ನಾನು ಹೇಳ್ತೀನಿ, ಒಂದು ಹಾಳು ಬಿದ್ದಿರುವ ಶುಗರ್ ಫ್ಯಾಕ್ಟ್ರಿ ಇದೆ ನಮ್ಮಲ್ಲಿ, ಒಂದು ಹಾಳು ಬಿದ್ದಿರುವ ಆಕಾಶವಾಣಿ ಇದೆ, ಒಂದು ಹಾಳು ಬಿದ್ದಿರುವ ಗಾಂಧಿ ಮೈದಾನ ಇದೆ. ನಮ್ಮ Brahmavara ದ ಪರಿಸ್ಥಿತಿಗಳನ್ನು ನೀವು ನೋಡಿ. ಇದನ್ನು ಹಾಳು ಬಿದ್ದಿರುವ ವಿಚಾರಗಳನ್ನು ನಾನು ಫಸ್ಟ್ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದರೆ, ಈ 8 ಗ್ರಾಮದ ವ್ಯಾಪ್ತಿಯಲ್ಲಿ more than English medium, Kannada medium ಸೇರಿ 28 ಸ್ಕೂಲ್ಗಳಿವೆ.
ಓಕೆ.
12ರಿಂದ 15 ಸಾವಿರ ಸ್ಟೂಡೆಂಟ್ಸ್ ಇದ್ರು ಇಲ್ಲಿ.
ಹ್ಮ್ ಹ್ಮ್
ಈಗ ಒಂದು ಕೆಲವು ಕನ್ನಡ ಮೀಡಿಯಂ ಸ್ಕೂಲ್ಗಳು ಬಂದಾಗಿವೆ. ಇಲ್ಲಿಂದ ಎಲ್ಲಿಗೆ ನಿಮ್ಮ ಸೈಬರ್ ಕಟ್ಟೆ ಈ ಕಡೆಯಿಂದ ಬರುವವರು, ಪೇತ್ರಿ ಕಡೆಯಿಂದ ಬಂದವರು, ಕುಂದಾಪುರ ಕಡೆಯಿಂದ ಬರುವವರು ಎಲ್ಲ Brahmavara ಜಾಯಿನ್ ಆಗ್ತಾರೆ. ಎರಡೆರಡು ಚರ್ಚ್ಗಳಿವೆ. ಸೊ ಇದು ಹೌದು, ಒಂದು ಕೃಷಿ ಕಾಲೇಜ್ ಇದೆ, ಹಾಸ್ಪಿಟಲ್ಸ್ಗಳಿವೆ.
ಹೌದು, ಹಾಸ್ಪಿಟಲ್ಸ್ ಇದೆ. ಹ್ಮ್
ಇದು ಬಹಳ ವೇಗವಾಗಿ ಬೆಳೀತಿರುವಂತ ಸಿಟಿ ಇದು. 40 ವರ್ಷದಲ್ಲಿ ನಾನು ಗಮನಿಸಿದ ಹಾಗೆ ನನ್ನ ಹೋಟೆಲ್ ಏನಿದೆ ಆ ಊರೇ ಡೆವಲಪ್ ಆಗಿಲ್ಲ ಬಿಟ್ಟರೆ Brahmavara ಸಿಟಿ ತುಂಬಾ ಡೆವಲಪ್ ಆಗಿದೆ.
ಹ್ಮ್
ಸೊ ಇದ್ರ ಬಗ್ಗೆ ಚಿಂತನೆಯನ್ನ ಮಾಡದಿದ್ರೆ ಬಹಳ ಕಷ್ಟ ಅದು.
ಸರ್ವಿಸ್ ರೋಡ್ ಮತ್ತೆ 7 ಪಿಲ್ಲರ್ಸ್ Flyover ಬಗ್ಗೆ ನೀವು ಮಾತಾಡ್ತಿದ್ರಲ್ಲ, ಸೊ ಇದ್ರ ಬಗ್ಗೆ ನಿಮಗೆ ಯಾವ ರೀತಿ ಪ್ರತಿಕ್ರಿಯೆ ಬಂದಿದೆ? ಈ ಹಿಂದೆ ನೀವು ಇದ್ರ ಬಗ್ಗೆ ಹೋರಾಟ ಮಾಡಿದ್ರೆ ಹೇಗೆ?
ಇಲ್ಲ, ಹಿಂದೆ 2013ರಲ್ಲಿ ಮಾಡಿದಾಗ ಆವಾಗ ಏನು ಮಾಡಿದರು ಇವರು, ಒಂದು ಎಂಬ್ಯಾಕ್ಮೆಂಟ್ ಇದ್ದದನ್ನು ತೆಗೆದು ಇನ್ನೊಂದು ಪ್ಲೇಸಿಗೆ ಹಾಕಿದರು.
ಹ್ಮ್
ಅದರ ವಿಚಾರದಲ್ಲಿ ನಾನು ಬಹಳ ಈಗ ಮೊನ್ನೆ ಮೀಟಿಂಗ್ ಮಾಡುವಾಗ ಇದ್ದದ್ರಕ್ಕಿಂತಲೂ ಇವತ್ತು ನಾನು ತುಂಬ ಕನ್ಫ್ಯೂಷನಲ್ಲಿದ್ದೇನೆ.
ಹ್ಮ್
ಕಾರಣ ಎರಡೆರಡು ರೀತಿಯ ಒಕ್ಕಣೆಗಳಿವೆ. ಅದರಲ್ಲಿ ಹೆದ್ದಾರಿಯವರು ಹೇಳ್ತಾರೆ ಇದು ಕೌಪಾಸ್ ಆಗಿತ್ತು, ಕೌಪಾಸು ಅಂತೇಳಿ ಹೇಳ್ತಾರೆ. ಜನಪ್ರತಿನಿಧಿಗಳು ಬರೆಯುವಾಗ, ಲೆಟರ್ ಬರೆಯುವಾಗ ಇವರು ಅದನ್ನ ಅಂಡರ್ ಪಾಸ್ ಅಂತೇಳಿ ಹೇಳ್ತಾರೆ. ಅದು ಕೌಪಾಸ, ಅಂಡರ್ ಪಾಸ, ಇವತ್ತು ಆ ಕನ್ಫ್ಯೂಷನ್ ನನಗೆ ಬರ್ತಾ ಇದೆ. Whatever it may be, ಒಂದು ಕಡೆ ರೆಡಿ ಮಾಡಿದ ಕೌಪಾಸ್ ಇರಲಿ, ಅಂಡರ್ ಪಾಸ್ ಇರಲಿ, ಅದನ್ನು ಇನ್ನೊಂದು ಕಡೆಗೆ ಶಿಫ್ಟ್ ಮಾಡಿದ್ದಾರೆ.
ಹ್ಮ್
ಚೇಂಜ್ ಮಾಡಿದಾಗ ಏನಾಯಿತು, Brahmavara ಬೈಪಾಸು ಎತ್ತರ ಆಯಿತು.
ಹ್ಮ್
ಅದು ಎತ್ತರ ಆದದ್ದು ವಾಹನಗಳಲ್ಲಿ ಹೋಗುವುದಿಲ್ಲ. ಅಲ್ಲೊಂದು ಗೋಪುರ ಉಂಟು, ಸ್ವಾಗತ ಗೋಪುರ ಉಂಟು. ಸೊ ಅಲ್ಲಿ ಸಿಕ್ಕಾಕೊಳ್ಳೋದು.
ಕರೆಕ್ಟ್.
ಮತ್ತೆ 2013ರಲ್ಲಿ ನಾವು ಗಲಾಟೆ ಮಾಡಿದ್ದು, ಇಡೀ Brahmavara ಬಂದ್ ಮಾಡಿದೆವು ನಾವು. ಅದು ಆಫ್ಟರ್ 12 ಇಯರ್ಸ್ ಇದು ಸೆಕೆಂಡ್ ಟೈಮ್ ನಾವು ಮಾಡೋದು.
ಸೊ ಇದು ಸೆಕೆಂಡ್ ಟೈಮ್ ಈಗ ನಿಮ್ಮ ನೆಕ್ಸ್ಟ್. ಓಕೆ.
ನಮಗೆ
ಅದು ನಿಮ್ಮ ಆವಾಗಿನ ಪ್ರತಿಭಟನೆಯಿಂದ ಏನಾದರೂ ಪರಿಣಾಮ?
ಆಯಿತು, ಹೆದ್ದಾರಿ IB ಇಂದ ಹಿಂದೆ ಒಂದು IB ಇತ್ತು, ಈಗ ತಾಲೂಕು ಆಫೀಸ್ ಮಾಡಿದಾರಲ್ಲ, ಅಲ್ಲಿ ಒಂದು IB ಇತ್ತು.
ಹೌದು ಹೌದು. ಹ್ಮ್
ಆ IB ಇಂದ ಬೈಪಾಸ್ ವರೆಗೆ ಸ್ವಲ್ಪ ಡೌನ್ ಮಾಡಿದರು, ಒಡೆದು ತೆಗೆದು ರೀಕನ್ಸ್ಟ್ರಕ್ಟ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂಡ ಬಸ್ ಸ್ಟ್ಯಾಂಡಿಂದ ಮುಂದೆ ಝೀರೋ ಆಗ್ತಾ ಇತ್ತು, ಅದನ್ನು ಸ್ವಲ್ಪ ಹಿಂದೆನೇ ಝೀರೋ ಮಾಡಿದರು.
ಹ್ಮ್
ಬಸ್ ಸ್ಟ್ಯಾಂಡಿಗೆ ಎಂಟ್ರಿ ಕೊಡಲಿಕ್ಕೋಸ್ಕರ ಝೀರೋ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವತ್ತು ಬಸ್ಸುಗಳು ಬಸ್ ಸ್ಟ್ಯಾಂಡ್ ಒಳಗೆ ಹೋಗ್ತವೆ. ಡಾಕ್ಟರ್ ವಿಶಾಲ್ ಇರುವಾಗ ಅವರೊಂದು ವಿಶೇಷ ಒಂದು ಇದನ್ನು ಮಾಡ್ಕೊಂಡು ಆದೇಶ ಮಾಡಿ ಆ ಬಸ್ ಸ್ಟ್ಯಾಂಡಿಗೆ ಎಂಟ್ರಿಯನ್ನು ಕೊಟ್ಟಿರುವುದು.
ಹಾಗಿದ್ರೆ DC ಇದ್ರ ಬಗ್ಗೆ ಡಿಸಿಷನ್ ತಗೊಳ್ಳೋ ಪವರ್ ಇದೆ.
ಪವರ್ ಇದೆ ಸ್ವಾಮಿ. ಈಗ DC ನಮಗೆ ಜುಲೈನಲ್ಲಿ, ನವೆಂಬರ್ನಲ್ಲಿ, ಡಿಸೆಂಬರ್ನಲ್ಲಿ ಕಳೆದ ವರ್ಷ ಮೀಟಿಂಗ್ಗಳನ್ನು ಮಾಡಿದ್ರಲ್ಲ, ಮೀಟಿಂಗ್ ಮಾಡಿ ನಿಮ್ಮ ನಿರ್ಣಯವನ್ನೆಲ್ಲ ಹೆದ್ದಾರಿ ಇಲಾಖೆಗೆ ಕಳಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಹೆದ್ದಾರಿ ಇಲಾಖೆಗೆ ಕಳಿಸಿದಾಗ ಅದು ಏನು ಮಾಡಿದ್ರಿ ಅಂತ ಕೇಳಿದರೆ ಅದ್ರ ಬಗ್ಗೆ ನಾವು ಅಪ್ರೋಪ್ರಿಯೇಟ್ ಡಿಸಿಷನ್ ತಗೊಳ್ಳಿಲ್ಲ ಇನ್ನೂ ಕೂಡ. ಮತ್ತೆಂಥದಕ್ಕೆ DC ಆಫೀಸಲ್ಲಿ ಮೀಟಿಂಗ್ ಮಾಡೋದು? ಜಿಲ್ಲಾ ಮ್ಯಾಜಿಸ್ಟ್ರೇಟ್ನ ಇದೇನು ಮಾತಿಗೆ ಬೆಲೆ ಏನು ಹಾಗಾದರೆ? ಇವರಿಗೆ ಮನ ಬಂದಾಗ ಇವರು ಮಾಡ್ತಾ ಕೂತ್ಕೊಳ್ಳೋದಿದ್ರೆ, ಈಗ ನಾನು Brahmavara ದಲ್ಲಿ Flyover ಮಾಡಿ ಅಂತ ಹೇಳಿದಾಗ ಆವಾಗ RV associates ಅಂತ ಒಂದು ಸಂಸ್ಥೆ ಇತ್ತು, ಇವರ ಪ್ರೈವೇಟ್ ಇಂಜಿನಿಯರಿಂಗ್ ಸಂಸ್ಥೆ ಇವರದು.
ಹ್ಮ್ ಹ್ಮ್ ಹ್ಮ್
ಅವನು ಏನು ರಿಪೋರ್ಟ್ ಕೊಡ್ತಾನೆ, ನೀವು Brahmavara ದಲ್ಲಿ ನೀವು ಒಂದು Flyover ಅನ್ನ ಮಾಡಿದ್ರೆ, ಇದ್ದ ಕನ್ಸ್ಟ್ರಕ್ಷನ್ ಅನ್ನು ತೆಗೆದು ನೀವು ಮಾಡಿದ್ರೆ ಇದು ಬೇರೆ ಕಡೆಗಳಲ್ಲಿ ಬೇಡಿಕೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾನೆ. ಗೊತ್ತಾಯ್ತಾ ನಿಮಗೆ?
ಇದೇ ತರ ಇನ್ನೊಂದು ಡಿಮ್ಯಾಂಡ್ ಜಾಸ್ತಿ ಆಗತ್ತೆ ಅಂತ, ಸೊ ವರ್ಕ್ ಜಾಸ್ತಿ ಆಗತ್ತೆ ಅಂತ.
ಹೌದು ಹೌದು. ಅದರ ಮೇಲೆ ಕುಂದಾಪುರ ಮಾಡ್ಲಿಲ್ವಾ? ಅದರ ಮೇಲೆ ಸಂತೆಕಟ್ಟೆ ಅಗದು ಬಿಸಾಡ್ಲಿಲ್ವಾ?
ಕರೆಕ್ಟ್.
ಅದರ ಮೇಲೆ ಈ ಅಮಲ್ಪಾಡಿಯಲ್ಲಿ ಮಾಡ್ತಾ ಇಲ್ವಾ? ಅದನ್ನು ಹೆಂಗೆ ಮಾಡಿದ್ರು? ನನಗೆ ಲೆಟರ್ ಕೊಟ್ಟ ಮೇಲೆ ಈ 3 ಕಾಮಗಾರಿಗಳಾಯ್ತು. ಯಾವ್ಯಾವ ಡೇಟಿಗೆ ಆಯ್ತು ನನ್ನ
ಅಲ್ಲ, ನಾನು ಕೇಳೋದು ಈಗ ಇಷ್ಟೆಲ್ಲ ಆದ ಮೇಲೂ ಕೂಡ Brahmavara ಕ್ಕೆ ಯಾಕೆ ಈ ಸಮಸ್ಯೆ ಅಂತ. Brahmavara ದ ಇದು ಆಕ್ಸಿಡೆಂಟಲ್ ಝೋನ್ ಅಂತ ನಿಮ್ಮ ಪೊಲೀಸ್ ರೆಕಾರ್ಡ್ ತೆಗೆದ್ರು ಹೇಳ್ತದೆ ನಿಮಗೆ.
280 ಆಕ್ಸಿಡೆಂಟ್ಗಳಾಗಿವೆ 5 ವರ್ಷದಲ್ಲಿ, ಕಳೆದ 5 ವರ್ಷದಲ್ಲಿ. ಅದರಲ್ಲಿ 70 ಚಿಲ್ಲರೆ ಇದು ಏನು ಫಾಟಲ್, ಅಂದರೆ ಡೆತ್ ಆಗಿದೆ. ಉಳಿದದ್ದು ನಾನ್ ಫಾಟಲ್.
ಇಂಜುರೀಸ್.
ಅದು ಎಲ್ಲಿ? Not only in Brahmavara, Brahmavara police station jurisdiction from Mabukala bridge to Kalyanpura bridge.
Okay okay.
ಈಗ ಅಲ್ಲಿ ಮೊನ್ನೆ ಒಂದು ಆದೇಶ ಮಾಡಿದ್ದಾರೆ ಅವರು, ಯಾವ ನಿಮ್ಮ ಕಳೆದ ಮಾರ್ಚ್ನಲ್ಲಿ 17/3/24ಕ್ಕೆ ಒಂದು ಟೆಂಡರ್ ಆಗಿದೆ.
ಹ್ಮ್
ತೀರ್ಥಹಳ್ಳಿಯವರು ಕಾಂಟ್ರಾಕ್ಟರು.
ಹ್ಮ್
ಆ ಟೆಂಡರಿನ ನೀವು ಯಾವ್ಯಾವ ಕಾಮಗಾರಿಗಳನ್ನು ನಿರ್ವಹಿಸ್ತೀರಿ, ನೀವು ಅದರದ್ದು ಇದು ಕೊಡಿ ಅಂತ ಹೇಳಿದರೆ, ಏನನ್ನ ನಿಮ್ಮ ಡೀಟೇಲ್ಸ್ ಕೊಡಿ ಅಂತ ಹೇಳಿದರೆ, ಅದರಲ್ಲಿ ಸರ್ವಿಸ್ ರೋಡ್ಗಳ ಪೈಕಿ 12 ಸರ್ವಿಸ್ ರೋಡ್ಗಳ ಸ್ಪಾಟ್ಗಳ ಪೈಕಿ 6 ಸ್ಪಾಟ್ಗಳು ಇದು ಆಕ್ಸಿಡೆಂಟ್ ರಿಪೋರ್ಟ್ನಿಂದ ಆಗಿರುವಂಥದ್ದು, ಪೊಲೀಸ್ ಆಕ್ಸಿಡೆಂಟ್ ರಿಪೋರ್ಟ್ನಿಂದ ಆಗಿರುವಂಥದ್ದು 6 ಸ್ಪಾಟ್ಗಳು.
ಹ್ಮ್ ಹ್ಮ್ ಓಕೆ. ಹ್ಮ್
ಅದರಲ್ಲಿ ಅಮಲ್ಪಾಡಿ ಕೂಡ ಒಂದು.
ಹ್ಮ್
ಹಾಗಾದ್ರೆ Brahmavara ದಲ್ಲಿ 280 ಆಕ್ಸಿಡೆಂಟ್ ಆಗಿತ್ತು, ಇದು ಆಕ್ಸಿಡೆಂಟ್ ಸ್ಪಾಟ್ ಅಂತ ಪೊಲೀಸರು ರಿಪೋರ್ಟ್ ಮಾಡಲಿಲ್ವಾ? ಬಟ್ ಇಲ್ಲಿ ಏನಾಗಿದೆ, ಇಚ್ಛಾಶಕ್ತಿಯ ಕೊರತೆ.
ಒಂದು ಟೈಮಲ್ಲಿ ಇದು ವಿಧಾನಸಭಾ ಕ್ಷೇತ್ರನೂ ಕೂಡ ಆಗಿತ್ತಲ್ಲ Brahmavara.
ಹೌದು.
ಸೊ ಅಂತ ಒಂದು ಎಲಿಜಿಬಲ್ ಇರುವಂತ ಈ ಪ್ಲೇಸಿಗೆ ನೀವು ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳಿದ್ರೆ ಒಂದು ಕನ್ಯಾಕುಮಾರಿಯಿಂದ ಕಾಶ್ಮೀರವನ್ನು ಸಂಪರ್ಕಿಸುವಂತ ಹೆದ್ದಾರಿ ಅದು.
ಈಗ ನಾನು ಒಂದೇ ಹೇಳ್ತೇನೆ ಸ್ವಾಮಿ, NHAI ಅಥವಾ ಸರ್ಕಾರದ ಹತ್ರ ಇಲ್ಲದೇ ಇರ್ಬೋದು, ನನ್ನ ಹತ್ರ ಇದೆ ದಾಖಲೆ. ಈ NH ಹೋರಾಟ ಶುರುವಾದದ್ದೇ Brahmavara ದಿಂದ. ನಮ್ಮ ದುರ್ಗತಿ ನೋಡಿ, ನಾವು ಪ್ರತಿದಿನ ಇದನ್ನು ಮಾಡ್ತಾ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಒಂದು ಸರಿಯಾದ ವಿಷಯವನ್ನು ನಾವು ಫೋಕಸ್ ಮಾಡ್ತೇವೆ, ನೀವು ಅದನ್ನು ಮಾಡಬೇಕಷ್ಟೇ, ಮುಗೀತು.
ಕರೆಕ್ಟ್.
ಮತ್ತೆ 24 ಗಂಟೆ ಮಾಡ್ಕೊಳ್ಳಿಕ್ಕೆ ನಾವೇನು ಜನಪ್ರತಿನಿಧಿ ಅಲ್ಲ, ನಮ್ಗೇನು TA DA ಕೊಡೋದಿಲ್ಲ, ನಮ್ಗೇನು ಅನುದಾನ ಬರೋದಿಲ್ಲ.
ಹೌದು.
ಒಂದು ನಾವು ಫೋಕಸ್ ಮಾಡಿದಂಥ ವಿಷಯ ಸರಿಯಾ ತಪ್ಪ ಇಲ್ಲ, ನಿಮ್ಮ ವಿಷಯವನ್ನು ಮಾಡ್ಲಿಕ್ಕೆ ಆಗುವುದಿಲ್ಲ, ಬಿಟ್ಟುಬಿಡಿ. ಅಥವಾ ನಿಮ್ಮ ವಿಷಯವನ್ನು ನಾವು ಮಾಡ್ತೇವೆ, ಮಾಡಿದ್ರೆ ಯಾವತ್ತು ಮಾಡ್ತೀರಿ?
ಈಗ ನಿಮ್ಮ ಡಿಮಾಂಡ್ ಏನಲ್ಲ ಈಗ ಸದ್ಯದ ಈಗ ಒಂದು ತಿಂಗಳ ಅವಧಿಯಲ್ಲಿ?
ನಮ್ಮ ಡಿಮಾಂಡು ಇದಿದೆ, ಏನು 7 ಪಿಲ್ಲರ್ Flyover ಆಗಬೇಕು, ಭದ್ರಗಿರಿಯಿಂದ ಮಾಬುಕಳದವರೆಗೆ ಸರ್ವಿಸ್ ರೋಡ್ಗಳಾಗಬೇಕು.
ಓಕೆ, ಅದು ಎಷ್ಟು ಡಿಸ್ಟೆನ್ಸ್ ಎಷ್ಟಿದೆ ಸರ್ ಅದು?
ಅದು ಸಾಧಾರಣ 2.5ರಿಂದ 3 ಕಿಲೋಮೀಟರ್ ಆಗ್ತದೆ.
3 ಕಿಲೋಮೀಟರ್. ಹಾಂ, ಹೌದು ಹೌದು ಹೌದು, ಕರೆಕ್ಟ್.
ಮಧ್ಯದಲ್ಲಿ ಸ್ವಲ್ಪ ಇದೆಯಲ್ಲ, ಈಗ ನಿಮ್ಮ ಮಹೇಶ್ ಹಾಸ್ಪಿಟ್ಲಿಂದ ಧರ್ಮಾವರ ಆಡಿಟೋರಿಯಂನಲ್ಲಿ ಇದೆ ಅಲ್ವಾ, ಅದು ಬಿಟ್ಟು ಉಳಿದ ಜಾಗ ಮಾಡಬೇಕು.
ಹಾಂ, ಇದೆ ಇದೆ, ಸರ್ವಿಸ್ ರೋಡ್ ಇದೆ. ಹ್ಞೂ ಹ್ಞೂ
Flyover ಒಂದು ಮಾಡಿ, ಬಾರ್ಕೂರ್ನಲ್ಲಿ ಒಂದು ಎಂಟ್ರಿ, Brahmavara ದಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಎಂಟ್ರಿ ಕೊಡಿ.
ಹ್ಞೂ ಹ್ಮ್
ಪೇತ್ರಿ ಸೈಡ್ ಹೋಗುವವರಿಗೆ ಅನುಕೂಲ ಆಗ್ತದೆ, ಅದು ಕೂಡ ಹೆದ್ದಾರಿ ಅಲ್ವಾ.
ಹೌದು, ಹ್ಮ್
ಇಲ್ಲಿ ಬಾರ್ಕೂರ್ನಲ್ಲಿ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ, ಅದು ಕೂಡ ಹೆದ್ದಾರಿ ಅಲ್ವಾ.
ಹ್ಮ್ ಕರೆಕ್ಟ್.
305 ಇಂದ ಚೈನೇಜ್ 305 ಇಂದ 307 ವರೆಗೆ ಅದನ್ನು ಕೊಡಿ, ಮಾಡಿ.
ಹ್ಮ್ ಹ್ಮ್ ಈಗ ಈಗ
ನಿಮಗೆ ಮಾಡಿದ ರೋಡನ್ನು ಅಗದು ಹಾಕಿ ಹೊಸ ರೋಡ್ ಮಾಡ್ಲಿಕ್ಕೆ ಆಗ್ತದೆ ಅಂತ ನಮ್ಮಲ್ಲಿ Flyover ಮಾಡ್ಲಿಕ್ಕೆ ಆಗುದಿಲ್ವಾ?
ಕರೆಕ್ಟ್.
ಎಲ್ಲಿ? ಸಂತೆಕಟ್ಟೆಯಲ್ಲಿ ಆನ್ ಪಬ್ಲಿಕ್ ಡಿಮಾಂಡ್ ಮಾಡಿದ ರೋಡನ್ನು ಅಗದು ಬಿಸಾಡಿ ಹೊಸ ರೋಡನ್ನು ಮಾಡಿದ್ದಾರೆ.
ಡೆಪ್ತ್ ಮಾಡಿ ಮಾಡಿದ್ದಾರೆ.
ನನಗೆ ಖುಷಿ ಇದೆ. ಪಬ್ಲಿಕ್ಕಿಗೆ ಅಲ್ಲೇನೋ ಸಮಸ್ಯೆ ಇರ್ಬೋದು, ಎತ್ತಿದ್ದಾರೆ ವಿಷಯವನ್ನು, ಅದ್ರ ಬಗ್ಗೆ ನಂದೇನ ಇದಿಲ್ಲ. ಆದರೆ ಮಾಡಿದ ರೋಡನ್ನು ಒಡೆದು ಹಾಕಿ ಡೌನ್ ಮಾಡಿ ಪುನಃ ಹೊಸ ರೋಡನ್ನು ಮಾಡ್ತಾ ಇಲ್ವಾ ನೀವು? Brahmavara ಏನು ತಪ್ಪು ಮಾಡಿದೆ?
ಸೊ ನಿಮಗೀಗ ಈ ನಿಮ್ಮ ಹೋರಾಟಕ್ಕೆ ಗ್ರಾಮಸ್ಥರದ್ದು ಬೆಂಬಲ ಹೇಗಿದೆ ಸರ್?
ಈಗ ಮೊನ್ನೆ ಸಂಘಟನೆಯವರೆಲ್ಲ ಬಂದಿದ್ರು.
ಹ್ಮ್
ಮೇನ್ ನಮ್ಮ ಇದರಲ್ಲಿ ನಮಗೆ ಸಪೋರ್ಟ್ ಮಾಡುವುದು ವಾಹನ ಸಂಘಟನೆಯವರು.
ಹ್ಮ್ ಆಟೋ ರಿಕ್ಷಾ ಇರ್ಬೋದು,
ಅದು ಕಾರ್ ಇರ್ಬೋದು, ಆಟೋ ರಿಕ್ಷಾ ಇರ್ಬೋದು, ಟೆಂಪೋಗಳು ಇರ್ಬೋದು, ಗೂಡ್ಸ್ ರಿಕ್ಷಾ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಮತ್ತು CITU ಕಟ್ಟಡ ಕಾರ್ಮಿಕರ ಸಂಘದವರು ಇವರೆಲ್ಲ ಬಂದಿದ್ದಾರೆ.
ಹ್ಮ್
SMS ವಿದ್ಯಾಸಂಸ್ಥೆಯವರು ಬಂದಿದ್ದಾರೆ. ನಾವು ಮೊನ್ನೆ ಕರೆದವರು ಬಂದಿದ್ದಾರೆ, ನಾವೆಲ್ಲರನ್ನ ಕರೀಲಿಲ್ಲ.
ಹ್ಮ್ ಹ್ಮ್
ಇನ್ನೊಂದು ನೆಕ್ಸ್ಟ್ ಒಂದು 2 ಮೀಟಿಂಗ್ ಮಾಡಲಿಕ್ಕಿದೆ ಬಿಫೋರ್ 4th.
Okay.
ಎಲ್ಲರನ್ನ ಒಗ್ಗೂಡಿಸ್ತೇವೆ.
ಹ್ಮ್
ಹಾಗಾಗಿ ನಾನು ಸದ್ಯಕ್ಕೆ ನಾನ್ ಪೊಲಿಟಿಕಲ್ ವ್ಯಕ್ತಿ ಆಗಿರುವುದರಿಂದ ನಮ್ಮ ಇಶ್ಯೂಸು ಜೆನ್ವಿನ್ ಇರ್ತದೆ.
ಸಪೋರ್ಟ್ ಸಿಕ್ಕೇ ಸಿಕ್ಕತ್ತೆ, ಜೆನ್ಯೂನ್ ಇದೆಯಲ್ಲ ಸರ್. ಹೌದು ಹೌದು ಹೌದು.
ಹಾಗಾಗಿ ನಾನು ಎಲ್ಲದಕ್ಕೂ ಹೋಗುವುದಿಲ್ಲ.
ಈಗ ನೀವೇನು ಟಾರ್ಗೆಟ್ ಕೊಟ್ಟಿದ್ದೀರಿ, ಆಗಸ್ಟ್ 31 ಒಳಗೆ ನೀವು ಅದನ್ನು ಎಶ್ಯೂರ್ ಮಾಡಬೇಕು ಅಂತ ಹೇಳಿದಿರಿ. ಅಕಸ್ಮಾತ್ ನಿಮಗೆ ಅವರು ಮಾಡ್ತಾರೆ ಅಂತ ಅನ್ನುವ ನಂಬಿಕೆ ಭರವಸೆ ಇದೆಯಾ?
ಇಲ್ಲ, ನನಗೆ ರಿಟರ್ನ್ ಕೊಡಬೇಕು ಅವರು.
ಹ್ಮ್
ನಂದಿನ್ನೂ ಹೋಗಲಿಲ್ಲ, ಮನವಿಯನ್ನು ರೆಡಿ ಮಾಡ್ತಾ ಇದ್ದೇವೆ.
Okay.
Another 2 days it will take.
So ನೀವು ಇನ್ನೊಂದು ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ರೆ, ಅಕಸ್ಮಾತ್ ಆಗಿಲ್ಲ ಅಂತಂದ್ರೆ ಸೆಪ್ಟೆಂಬರ್ 4ಗೆ ನಾವು ಬಂದ್ ಮಾಡ್ತೇವೆ, ಅದರ ಜೊತೆಗೆ JCB ಅಥವಾ ಇನ್ನು ಯಂತ್ರಗಳನ್ನ ಇಲಾಖೆ ನಮಗೆ ಸಪ್ಲೈ ಮಾಡಬೇಕು, ಅವರು ನಿಮ್ ಪ್ರೊವೈಡ್ ಮಾಡ್ತಾರೆ ಅಂತ ಅನ್ಸುತ್ತಾ ನಿಮಗೆ?
ಮಾಡೇ ಮಾಡ್ತೀವಿ. ಅವ್ರು ಮಾಡದಿದ್ರೆ ನಮ್ಮ ಇದ್ದಾರೆ, ಫ್ರೆಂಡ್ ಸರ್ಕಲ್ ಇದ್ದಾರೆ, ಕೊಡ್ತಾರೆ.
ಹ್ಮ್
ಡೀಸೆಲ್ ಹಾಕಿದ್ರೆ ಸಾಕು.
ಹ್ಮ್
ಇವತ್ತೇ ಬಂದು, ಇವತ್ತು ನನ್ನ ಆಫೀಸಿಗೆ ಒಂದು 4-5 ಜನ ಬಂದು ಹೋದ್ರು. ನಾವು 10 ಲೋಡ್ ಮಣ್ಣು ಕೊಡ್ತೇವೆ, ನಾವು 20 ಲೋಡ್ ಮಣ್ಣು ಕೊಡ್ತೇವೆ, ಒಂದು ಲೋಡಿನ ಕಾಸ್ಟನ್ನು ನಾವು ಕೊಡ್ತೇವೆ. ಅಂದರೆ ಒಬ್ರು 10 ಲೋಡ್ ಹೇಳಿದರು, ಒಬ್ರು 15, ಒಬ್ರು 20. ಒಂದೇ ಕ್ವಶನ್ ನಂದು, ಇವರು 17/3/24ರ ಟೆಂಡರ್ನಲ್ಲಿ 89 ಕೋಟಿ ಚಿಲ್ಲರೆ ವರ್ಕ್ನಲ್ಲಿ ಬೇರೆ ಯಾವುದೇ ಕಾಮಗಾರಿಗಳನ್ನು ಇವರು ತಿದ್ದುಪಡಿ ಮಾಡದೆ 400 ಮೀಟರ್ ವರ್ಕನ್ನು Brahmavara ದಲ್ಲಿ ಮಾಡಲಿಕ್ಕೆ ಎಸ್ಟಿಮೇಟು ಪ್ಲ್ಯಾನ್ ಎಲ್ಲ ಕೊಡಿ ಅಂತೇಳಿ ಕಾಂಟ್ರಾಕ್ಟರ್ದಾರಿಗೆ ಬರೆಯುವಾಗ ಇವರಿಗೆ ಇದು 2.5 ಕಿಲೋಮೀಟರ್ ಬರೀಲಿಕ್ಕೆ ಏನು ತೊಂದರೆ ಬಂತು?
ಹ್ಮ್
ಯಾರು ಅಡ್ಡ ಬಂದರು? ಈಗ ಒಂದು ಎಸ್ಟಿಮೇಟ್ನಲ್ಲಿ ಅದನ್ನು ಅನಾನ್ಸ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಆಯ್ತಲ್ಲ, 400 ಮೀಟರ್ ಮಾಡಿದಾಗ ಆಯ್ತಲ್ಲ ಅದು. ಇದ್ರಷ್ಟನ್ನು ಮಾಡ್ಲಿಕ್ಕೆ ಯಾರು ಅಡ್ಡ ಬಂದ್ರು ನಿಮ್ಗೆ? ಯಾರು ಬೇಡ ಅಂತ ಹೇಳಿದ್ರು? ಅದು 8ನೇ ತಾರೀಕಿಗೆ ಇವರು ಹೇಳಿದ್ದಾರೆ, MP ಅವರು ಹೇಳಿದ್ದಾರೆ. ಆವಾಗಲೂ ಇವರು ಒಪ್ಕೊಂಡಿದ್ದಾರೆ, ಇಲ್ಲಿ ಸ್ವಲ್ಪ ನಾವು ಮಾಡ್ತೇವೆ ಅಂತ. ಇವರು 9-10ಕ್ಕೆ ಕೆಲಸ ಸ್ಟಾರ್ಟ್ ಮಾಡ್ಲಿಕ್ಕೆ ಏನಾಗಿತ್ತು ಇವರಿಗೆ ತೊಂದರೆ? ಈ ಮಳೆ ಬಂದದ್ದು 15ಕ್ಕೆ, ಈ 400 ಮೀಟರ್ ಶುರು ಮಾಡಿದ್ದಾದ್ರೂ 9-10ಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮುಗ್ದೋತಿರ್ತಲ್ಲ. 24ಕ್ಕೆ ಪುನಃ MP ಅವರು ಬಂದು ಹೇಳಿದ್ರು, 25ಕ್ಕೆ ಇವರು ಕಾಂಟ್ರಾಕ್ಟರ್ ಲೆಟರ್ ಬರೆದ್ರು, ಅದರ ಮೇಲೆ 1 ತಾರೀಕಿಗೆ ಸ್ಟಾರ್ಟ್ ಮಾಡಿದ್ರು. ಇದ್ರೇನೋ ನಾಟಕ ನಡೆದಿದೆ.
ಸರ್, ಸಾಮಾನ್ಯವಾಗಿ ನಾನು ಕಂಡ್ಕೊಂಡಾಗೆ ಹೋರಾಟಗಳು ಸಾರ್ವಜನಿಕ ಹಿತಾಸಕ್ತಿಯ ಹೋರಾಟಗಳೆಲ್ಲವೂ ಅಧಿಕಾರಿಗಳ ಪ್ರತಿರೋಧಕ್ಕಿಂತ ಹೆಚ್ಚಾಗಿ ಎಲ್ಲೋ ಒಂದು ಕಡೆ ನಮ್ಮ ಒಳಗಿನ ಒಂದು ಅಡೆತಡೆಗಳೇ ಹೆಚ್ಚು ಕಾಣ್ತದೆ ಅಂತ. ಸೊ ನಿಮ್ಮ ಈ ಹೋರಾಟದ ರೂಪುರೇಷೆ ಮಾಡ್ತಾ ಇರುವಾಗ ನಿಮಗೆ ಹಾಗೇನಾದ್ರೂ ಅನಿಸ್ತಾ ಇದೆಯಾ ಹೇಗೆ?
ಸರ್, ಈಗ ನಮಗೆ ಏನು ಗೊತ್ತಾ ನಿಮಗೆ, ನಾನೊಂದು ರಾಜ್ಯ ಮಟ್ಟದ ಸಂಘಟನೆಯಲ್ಲಿ ಇರುವ ನಾವು ಲಾಸ್ಟ್ ನವೆಂಬರ್ನಲ್ಲಿ ಒಂದು ಹೋರಾಟ ಮಾಡ್ತೀವಿ. ನಾನು ದೊಡ್ಡ ಹೋರಾಟ ರಾಜ್ಯವ್ಯಾಪಿ ನಾವು ಮದ್ಯ ಮಾರಾಟ ಬಂದ್ ಮಾಡ್ತೀವಿ ಅಂತ. ಆವಾಗ ಕೆಲವು ನಮ್ಮ ವಿರುದ್ಧ ದಿಕ್ಕಿನವರು ಕೆಲವರು ಜೀವಂತ ಇಲ್ಲದ ಕೆಲವು ಸಂಘಟನೆಗಳನ್ನು ಎತ್ತಿಬಿಟ್ರು. ಏ ನಮ್ಮದು ಸಪೋರ್ಟ್ ಇಲ್ಲ, ನಮ್ಮದು ಸಪೋರ್ಟ್ ಇಲ್ಲ ಅಂತ. ಮೈಸೂರಿನಲ್ಲಿ ಒಬ್ಬರು ಎದ್ರು, ಬಾಗಲಕೋಟೆಯಲ್ಲಿ ಒಬ್ಬರು ಎದ್ರು, ಬ್ಯಾಂಗ್ಳೂರ್ನಲ್ಲಿ ಒಬ್ಬರು ಎದ್ರು, ಏನೇನೋ ಹೇಳಿದರು. ಬಟ್ ಸರ್ಕಾರ ನಮ್ಮ ಕೂಗನ್ನು ಕೇಳ್ತು. ನಮ್ಮ ಸಂಘಟನೆಯನ್ನು ಮಾತ್ರ ಕರೆದು CM ಅವರು ಮಾತಾಡಿ ಡಿಸೈಡ್ ಮಾಡಿದರು. ಇಲ್ಲೂ ಹಾಗೆ ಆಗಬಹುದು, ಆಗುದಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಒಡೆದಾಳುವ ನೀತಿ ಜಾಸ್ತಿ ಅಲ್ವಾ?
ಅದೇ ಅದೇ.
ಬಟ್ ನಾನು ಅದು ಯಾವುದನ್ನು ತಲೆಯಲ್ಲಿ ಇಟ್ಕೊಳ್ಳೋಲ್ಲ, ನಾನು ನೇರ ಹೋಗುದು. ಕುದುರೆಗೆ ಏನು ಹಾಕ್ತಾರಲ್ಲ ಅಂತ ಹಾಗೆ ನಾನು ಆಚೆ ಈಚೆ ಆಲೋಚನೆ ಮಾಡಲ್ಲ. ಭಗವಂತನ ಮೇಲೆ ನಂಬಿಕೆ ಇದೆ. ನಾನು ಮಾಡುವ ಹೋರಾಟ ದೇವರ.
ದೇವರ ಕೆಲಸ ಅಂತ.
ನಾನು ಅದರಲ್ಲಿ ಯಾರ ಹತ್ರ 10 ರೂಪಾಯಿ ನಿರೀಕ್ಷೆ ಮಾಡಲ್ಲ, 1 ರೂಪಾಯಿ ನಿರೀಕ್ಷೆ ಮಾಡಲ್ಲ. ಯಾರಾದರೂ ಕೊಡುದು, ಹಾ ನೀ ಅದನ್ನು ಕೊಟ್ಟು ಬಿಡು ಮಾರ್ರೆ, ನೀನೇ ಕೊಟ್ಟು ಬಿಡು, ನನ್ನ ಹತ್ರ ಬೇಡ. ನಾನು ಸಂಪಾದನೆ ಮಾಡಿದ ಏನಾದರೂ ಚಿಲ್ಲರೆ ಹಣದಲ್ಲಿ ಈ ಹೋರಾಟಗಳನ್ನು ನಾನು ಮಾಡ್ತೇನೆ. ಕೆಲವರು ಮಾರ್ಚ್ನಲ್ಲಿ ನಾವು 23ರ ಮಾರ್ಚ್ನಲ್ಲಿ ಹೋರಾಟ ಮಾಡಿದಾಗ ಕೆಲವರು ಬಂದರು, ಹೆಗಡೆಯವರೇ ಶಾಮಿಯಾನ ಅಂತ ನಾವು ಕೊಡ್ತೀವಿ, ಹಾಂ ನೀವೇ ಕೊಟ್ಟು ಬಿಡಿ, ಮುಗೀತು. ಇಂಥವ್ರು ಹಾಕಿದ್ದು ಶಾಮಿಯಾನ, ಅವರಿಗೆ ಕೊಟ್ಟು ಬಿಡಿ. ನೀರು ನಾವು ಕೊಡ್ತೇವೆ, ಅದು ನಿಮ್ಮದೇ ಲೆಕ್ಕ. ಕೆಲವರು ಬೆಲ್ಲ ತಂದರು, ಬೆಲ್ಲ ಅದು ಎಷ್ಟು ಸಹಕಾರ ಮಾಡ್ತಾರೆ ಗೊತ್ತಾ? ಯಾವಾಗ ಅಂತ ಸಹಕಾರ ಸಿಗುವುದು ಗೊತ್ತಾ? ನಮ್ಮ ಹೋರಾಟದಲ್ಲಿ ಯಾವುದೇ ಬೇರೆ ಉದ್ದೇಶಗಳು ಇಲ್ಲ ಅನ್ನೋದು, ಹೋರಾಟ ಜನರ ಅನುಕೂಲಕ್ಕಾಗಿ ಅನ್ನೋದು ಸ್ಪಷ್ಟವಾದಾಗ ಮಾತ್ರ ಅಂತ ಸಪೋರ್ಟ್ ಸಿಗುತ್ತೆ. ನಾಳೆ ಈ ಹೋರಾಟ ಆದ ಮೇಲೆ ನಮಗೇನಾದರೂ ದೇವರ ದಯದಿಂದ ಯಶಸ್ಸು ಕಂಡ್ರೆ ನಾನು ಚುನಾವಣೆಗೆ ನಿಲ್ಲುವವನಲ್ಲ. ಚುನಾವಣೆ ಬೇಡವೇ ಬೇಡ, ನಾನು ಎಲ್ಲರ ಜೊತೆ ಚೆನ್ನಾಗಿದ್ದೇನೆ. ಕಾಂಗ್ರೆಸ್ಸು, BJP, JDS ಎಲ್ಲರ ಜೊತೆಗೆ ಚೆನ್ನಾಗಿದೆ. ಸಿದ್ದರಾಮಯ್ಯ ಸಾಹೇಬರು ಇವಾಗ ಸಿಕ್ಕಿದ್ರು ಕೂಡ ಏನು ಹೆಗಡೆ ಹೇಗಿದೆಯಪ್ಪ ಅಂತಾರೆ. ಕುಮಾರಣ್ಣ ಸಿಕ್ಕಿದ್ರು ಕೂಡ ಕೈ ಹಿಡ್ಕೊಂಡು ಹೆಗಡೆ ಅವರೇ ಹೇಗಿದ್ದೀರಿ ಅಂತಾರೆ. BJP leaders ಚೆನ್ನಾಗಿದ್ದಾರೆ. ರಾಜಕಾರಣ ಬೇಡ ನನಗೆ. ಬಟ್ ನಾನು ಹೇಳೋದು ಏನಂತ ಹೇಳಿದರೆ, ಈ ಹೋರಾಟ ನಮ್ದೇನು ಮಾಡ್ತಾ ಇದ್ದೀವಲ್ಲ, ಅದರಲ್ಲಿ ಯಾರು ರಾಜಕಾರಣ ಮಾಡಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ.
ನನ್ನ ಹತ್ರ ದಾಖಲೆಗಳುಂಟು, ನಂಬಿಕೆ ಆಗದೇ ಇದ್ರೆ ನನ್ನ ಹತ್ರ ಇನ್ನೂ ಇದೆ.
ಕಾನೂನಿನ ಮೇಲೆ ನಂಬಿಕೆ ಉಂಟು.
ಹೈಕೋರ್ಟಿನಿಂದ ಡಿಸಿಷನ್ ಆದದ್ದು ನನಗೆ ಗೊತ್ತಿದೆ. ಇಷ್ಟಿಷ್ಟು ಪ್ರಯತ್ನ ಪಟ್ಟು ವರ್ಕ್ ಆಗದೇ ಇರುವುದಕ್ಕೆ ಹೈಕೋರ್ಟ್ ಡೈರೆಕ್ಷನ್ ಸಿಕ್ಕಿರುವುದು ಕೂಡ ನನಗೆ ಗೊತ್ತಿದೆ.
ಇಚ್ಛಾಶಕ್ತಿಯ ಕೊರತೆ ಒಂದೇ ಅಂತ ಹೇಳ್ತೀರಿ ನೀವು.
ಹೌದು, ಮಾಡೋದಿಲ್ಲ. ಈಗ ನಮ್ಮ ಡಿಮಾಂಡ್ ಹತ್ತಿರ ಬೇರೆ ಬೇರೆ ಕಡೆಗಳಲ್ಲಿ ಆಗ್ಲಿಲ್ವ?
ಕರೆಕ್ಟ್ ಕರೆಕ್ಟ್
ನನ್ನ ಪ್ಲೇಸ್ಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡುವುದಿಲ್ಲ. ಹಾಗಾದ್ರೆ ಇವರು ಫೇಸ್ ಟು ಫೇಸ್ ಕೂತ್ಕೊಳ್ಳಿ ನನ್ನ ಎದುರಿಗೆ. ಕೇವಲ 2011ರಲ್ಲಿ ಒಂದು ಕಡೆ ನಾವು ಅಂಡರ್ ಪಾಸು ಅಥವಾ ಕೌ ಪಾಸನ್ನು ಮಾಡಲಿಕ್ಕೆ ಹೋಗಿ ಅದನ್ನ ಜನಪ್ರತಿನಿಧಿಗಳು ಲೆಟರ್ ಕೊಟ್ಟು ಅಥವಾ ಜನರುಗಳು ಲೆಟರ್ ಕೊಟ್ಟು ಅದನ್ನ ತಡೆದು ಅದು ಬೇರೆ ಕಡೆಗೆ ಶಿಫ್ಟ್ ಆಯಿತು ಅನ್ನೋ ಒಂದೇ ಕಾರಣವನ್ನು ಇಟ್ಕೊಂಡು ನಾವು Flyover ಇಂದ ಸರ್ವಿಸ್ ರೋಡ್ಗಳಿಂದ ವಂಚಿತರಾಗಲಿಕ್ಕೆ ಸಾಧ್ಯ ಇಲ್ಲ.
ತಡೆದಿದ್ದಾರೆ. ನಿಮಗೆ ಈ ಸಲದ ಹೋರಾಟದಲ್ಲಿ ಯಶಸ್ಸು ಕಾಣದೇ ಇದ್ರು ಮತ್ತೆ ಹೋರಾಟ ಮುಂದುವರಿಸ್ತೀರಿ.
ಬಿಡೋದೇ ಇಲ್ಲ, ಬಿಡೋದೇ ಇಲ್ಲ. ನಾನೀಗ ಮೊನ್ನೆ ಮೀಟಿಂಗ್ ಶನಿವಾರ ಆಯ್ತಲ್ಲ, ಆ ದಿನದಿಂದಲೇ ವರ್ಕ್ ಸ್ಟಾರ್ಟ್ ಮಾಡಿಬಿಟ್ಟು ಎಲ್ಲೆಲ್ಲಿ ಮೊಳೆ ಹೊಡಿಬೇಕು ಕರೆಕ್ಟ್ ಗೊತ್ತಿದೆ, ನಾವು ಹೊಡಿತೇವೆ, ಗ್ಯಾರಂಟಿ ಹೊಡಿತೇವೆ.
ವಿಚಾರ ಅದು.
Brahmavara ದ ಜನರೆಲ್ಲ ಸೇರ್ಕೊಂಡು ಹೆಗಡೆಯವರೇ ನಮ್ಗೆ ಎಂಥದ್ದು ಬೇಡ, ನೀವು ಸುಮ್ಮನಿರಿ ಅಂತ ಹೇಳಿ ನಾನು ಸುಮ್ಮನೆ ಇರ್ತೇನೆ. ಬಟ್ ನನಗೆ ಮೊನ್ನೆಯಿಂದಲೇ ರೆಸ್ಪಾನ್ಸ್ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ. ಸುಮ್ಮನೆ ಈ ನಮ್ಮ ಹೋರಾಟವನ್ನ ಹತ್ತಿಕ್ಬೇಕಾದ್ರೆ ಸುಮ್ಮನೆ ಸಣ್ಣ ಸಣ್ಣ ಕೆಲವು ನಾಟಕಗಳನ್ನು ಮಾಡ್ತಾರೆ.
ಓಕೆ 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 ಹೆಗಡೆಯವರೇ, ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆಗೆ ಬಹಳ ನೇರವಾದಂತಹ ಮತ್ತೆ ಹೃದಯದಿಂದ ಮಾತನಾಡಿದಂತಹ Govindaraj Hegde ಅವರು ಸಾಕಷ್ಟು ತಮ್ಮ ಅನುಭವಗಳು, ದಾಖಲೆಗಳನ್ನು ಇಟ್ಕೊಂಡು ಮಾತಾಡ್ತಿದ್ದಾರೆ ಅನ್ನೋದನ್ನು ಅವರ ಮಾತಿನಲ್ಲೇ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬಹುದು.
Yes, thank you,
ಎಲ್ಲ ಒಂದು ಕಡೆ ಜನಪ್ರತಿನಿಧಿಗಳ ಅಥವಾ ಹಿಂದಿನ ಅಧಿಕಾರಿಗಳಿರ್ಬೋದು ಅಥವಾ NHAI ನಿರ್ಲಕ್ಷ್ಯ ಇರ್ಬೋದು, ಇದೆಲ್ಲದರ ಕಾರಣಕ್ಕೆ Brahmavara ಅನ್ನುವಂಥದ್ದು ಯಾರದೋ ಶಾಪಕ್ಕೆ ಒಳಗಾದಂತಹ ಸ್ಥಿತಿಯಲ್ಲಿ ಇವತ್ತು ನಲುಗ್ತಾ ಇದೆ. Govindaraj Hegde ಅವರು ಮತ್ತು Brahmavara ದ ಗ್ರಾಮಸ್ಥರು ಸಮಾನ ಮನಸ್ಕರು, ಸಮಾಜ ಅಭಿವೃದ್ಧಿಯತ್ತ ಹೋಗ್ಲಿಕ್ಕೆ ಯಾರೆಲ್ಲ ಹೋರಾಟ ಕೈ ಜೋಡಿಸ್ತಾ ಇದ್ದಾರೆ ಅವರ ಹೋರಾಟಕ್ಕೆ ಯಶಸ್ಸು ಸಿಗಲಿ. ನೈತಿಕವಾಗಿ ನಾವು ಅವರಿಗೆ ಬೆಂಬಲ ಕೊಡಬೇಕಾದಂತಹ ಅಗತ್ಯ ಕೂಡ ಈ ಸಂದರ್ಭದಲ್ಲಿದೆ. vasthava.com ಯಾವತ್ತೂ ಕೂಡ ಒಂದು ಸಾಮಾಜಿಕ ಅಭಿವೃದ್ಧಿಯತ್ತ, ಸಾಮಾಜಿಕ ಚಿಂತನೆಯತ್ತ ಯಾರು ಹೋರಾಟ ಮಾಡ್ತಾರೋ ಅವ್ರ ಜೊತೆ ನಿಂತ್ಕೊಳ್ಳುವಂತಹ ನೈತಿಕತೆಯನ್ನು ಉಳಿಸಿಕೊಂಡಿದೆ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತೇವೆ. Govindaraj Hegde ಅವರು ಇಷ್ಟೊತ್ತು ಮಾತಾಡಿದ್ದಕ್ಕೆ ತಮಗೆ ಧನ್ಯವಾದ.
thank you.
ವೀಕ್ಷಕರೇ, ನಮಸ್ತೆ.